ಅಷ್ಟು ಚಿಕ್ಕ ವಯಸ್ಸಿನ ಒಂದು ಮಗು ಇನ್ನೊಂದು ಮಗುನ ಒಂದು ಚಾಕು ಆಗ್ತದೆ ಅಂತ ಹೇಳಿದ್ರೆ ಅದು ಭಾಳ ನೋವಿನ ಸಂಗತಿ ಈಗ ನಮಗೆಲ್ಲ ನಾವೆಲ್ಲ ಓದುವಂಥ ಸಮಯದಲ್ಲಿ ಇವೆಲ್ಲ ಏನೂ ಗೊತ್ತೇ ಇರಲಿಲ್ಲ ನಮ್ಮ ಮನೇಲಿ ಒಂದು ಚಾಕು ತೊಗೊಂಡ್ಬಾ ಏನೋ ತರಕಾರಿ ತಗೊಳ್ಳೋ ಹೆಚ್ಚಬೇಕು ಅಂತ ನಮ್ಮ ತಾಯಿ ಚಾಕು ತೊಂಬರೋರು ರವಿ ಅಂತ ಹೇಳಿದ್ರೆ ಭಾಳ ಅಂದರೆ ಚಾಕು ತರಬೇಕಾದ್ರೆ ನಾವು ಹೆದ್ರಕೊಂಡು ಒಂದು ಕಡೆ ತರ್ತಾ ಇದ್ವಿ ಅಂದರೆ ನಮಗಿನ್ನೆಲ್ಲ ಆ ಥರ ಬೆಳೆಸಿದ್ರು ಅಂದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ ಒಂದು ಮಗುವಿನ ಬೆಳವಣಿಗೆಯಲ್ಲಿ ತಂದೆ ತಾಯಿಗಳ ಪಾತ್ರ ಭಾಳ ಮುಖ್ಯವಾಗ್ತದೆ ಬಸವಣ್ಣವರು ತಮ್ಮ ವಚನದಲ್ಲಿ ವಚನ ಸಾಹಿತ್ಯದಲ್ಲಿ ಒಂದು ಬರೀತಾರೆ ಬೆಲ್ಲದ ಕಟ್ಟೆಯ ಕಟ್ಟಿ ಬೇವಿನ ಬೀಜವು ಬಿತ್ತಿ ಆಕಳ ಹಾಲೆರೆದು ಜೇನಿನ ಮಳೆಗರೆದರೆ ಅದು ವಿಷ ಬರಲಲ್ಲದೆ ಸಿಹಿ ಬರುವುದೇ ಬಸವಣ್ಣವ್ರು ಬರೀತಾರೆ ಅದೇ ನಮ್ಮ ಈ ನವ್ಯ ವ್ಯವಸ್ಥೆಯಲ್ಲಿ ಬೇವು ಬಿತ್ತಿ ಮಾವು ಬೆಳೆವ ತವಕ ಬೇಡ ಮಾನವ ಅಂತಲೂ ಬರೀತದೆ ಯಾವುದೇ ಒಂದು ಮಗು ಈ ಜಗತ್ತಲ್ಲಿ ಜನಿಸಿದಾಗ ಆ ಮಗು ತಲೆಯಲ್ಲಿ ಅದು ಇಟ್ ಇಸ್ ಜಸ್ಟ್ ಲೈಕ್ ಎಮ್ ಟಿ ಕಂಪ್ಯೂಟರ್ ಅದು ಪ್ರತಿಯೊಂದು ಮಗುನೂ ಎಮ್ ಟಿ ಕಂಪ್ಯೂಟರ್ ನಾವು ನ ಕಂಪ್ಯೂಟರ್ ತೊಗೊಂಡ ನಂತರ ಎಮ್ ಟಿ ಕಂಪ್ಯೂಟರ್ ತೊಗೊಂಡ ನಂತರ ಆ ಪ್ರೋಗ್ರಾಮಿಂಗ್ ಯಾವ ರೀತಿ ಮಾಡ್ತೇವೆ ಕಂಪ್ಯೂಟರಲ್ಲಿ ಆ ರೀತಿ ಮಕ್ಕಳು ಸಹ ಎಮ್ ಟಿ ಕಂಪ್ಯೂಟರೇ ಗರ್ಭದಿಂದ ಆಚೆ ಬರಬೇಕಾದ್ರೆ ಆ ಪ್ರೋಗ್ರಾಮಿಂಗ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಪ್ರೋಗ್ರಾಮಿಂಗ್ ಮಾಡೋರು ಯಾರು ಹೆತ್ತ ತಂದೆ ತಾಯಿಗಳು ಹೇಗೆ ತಂದೆ ತಾಯಿಗಳ ನಡವಳಿಕೆ ತಂದೆ ತಾಯಿಗಳ ಭಾಷೆ ತಂದೆ ತಾಯಿಗಳು ಇನ್ನೊಬ್ಬರ ಬಗ್ಗೆ ಮಾತಾಡುವಂಥದ್ದು ಮತ್ತು ತಂದೆ ತಾಯಿಗಳು ಸ್ವಾರ್ಥಕ್ಕೆ ಬದುಕುವಂಥದ್ದು ತಂದೆ ತಾಯಿಗಳು ಒಂಥರ ಕೆಟ್ಟ ಆ ಮಗುವಿನ ಮುಂದೆ ಕೆಟ್ಟ ಯೋಚನೆಗಳನ್ನು ಆಲೋಚನೆಗಳನ್ನು ಮಾಡಿ ಇನ್ನೊಬ್ಬರ ಬಗ್ಗೆ ಹೀ ಮಾತಾಡುವಂಥದ್ದು ಇವೆಲ್ಲ ನೆಗೆಟಿವ್ ಥಿಂಗ್ಸ್ ಈ ನೆಗೆಟಿವ್ ಥಿಂಗ್ಸನ್ನು ಬಿಟ್ಟಾಗ ಬಿಟ್ಟು ಆ ಮಗುವಿನಲ್ಲಿ ಒಂದು ಪಾಸಿಟಿವ್ ಥಿಂಕಿಂಗ್ ಅಂದರೆ ಧನಾತ್ಮಕವಾದ ವಿಚಾರಗಳಾದ ದಯೆ ಕರುಣೆ ಪ್ರೀತಿ ವಿಶ್ವಾಸ ಭಾತೃತ್ವ ಕ್ಷಮೆ ಇಂಥ ವಿಚಾರಗಳ ಬಗ್ಗೆ ಮಾತಾಡ್ತಾ ಹೋದರೆ ಆ ಮಗುವಿನ ಲಾಗುಣ ಬರ್ತದೆ ನಾವೊಂದು ಹೊಲಕ್ಕೆ ಅಥವಾ ಒಂದು ಜಮೀನಿಗೆ ಒಂದು ಬೀಜ ಹಾಕಿದ ನಂತರ ನಾವು ಹೇಗೆ ಅದನ್ನು ಅದು ಪಕ್ಕದಲ್ಲಿದ್ದ ಕಳೆ ತೆಗಿತೇವೆ ಆ ಗಿಡ ಚೆನ್ನಾಗಿ ಬರಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ ಹೌದಾ ಅದೇ ರೀತಿ ಮಗು ಅನ್ನೋದೊಂದು ಬೀಜದಿಂದ ಒಂದು ಬೀಜ ಅದರಿಂದ ಬಂದಿರತಕ್ಕಂತಹ ಒಂದು ಮೊಳಕೆ ಅಂತ ನಾವು ತಿಳ್ಕೊಂಡು ಆ ಮೊಳಕೆಯನ್ನು ಉತ್ತಮ ರೀತಿಯಲ್ಲಿ ಬೆಳೆಯಬೇಕಾದರೆ ಅದರ ಸುತ್ತಮುತ್ತ ವಾತಾವರಣದಲ್ಲಿರ್ತಕ್ಕಂಥ ಕಳೆಯನ್ನು ತೆಗಿಬೇಕು ಕಳೆ ಅಂದರೆ ಯಾವುದು ತಾಮಸ ಗುಣಗಳು ಅದಕ್ಕೆ ನೀರು ಗೊಬ್ಬರ ಅನ್ನೋದು ಯಾವುದು ರಜಸ್ಸಿನ ಗುಣಗಳು ತಾಮಸ್ ತಾಮಸಿತನವನ್ನು ಬಿಟ್ಟು ರಜಸ್ಸಿನ ಗುಣಗಳನ್ನು ಮಕ್ಕಳ ಮನಸ್ಸಲ್ಲಿ ನಾವು ಪ್ಲಾಂಟ್ ಮಾಡ್ತಾ ಹೋದಾಗ ಆ ಮಕ್ಕಳಲ್ಲಿ ಒಳ್ಳೆತನ ಬೆಳೀತಾ ಹೋಗ್ತದೆ ಈಗ ನಿಮಗೆ ಅಂದರೆ ಡಿ ವಿ ಜಿ ಅವರ ಕಗ್ಗದಲ್ಲಿ ಒಂದು ಕಗ್ಗ ಬರೀತಾರೆ ವನ್ಯಮೃಗಗಳ ನಡುವೆ ಗೋವೆಯನ್ನು ಬಂದಿ ಹೋದು ಪಣ್ಯವೀತಿಯಲ್ಲಿ ಸಾತ್ವಿಕನಿಗೆ ಹೌದು ಅನ್ಯಾಯದೊನ್ಮತ್ತ ಕೋಲಾಹಲ ತುಂಬಿದ ಈ ಜಗದಳ ಪುಣ್ಯಕ್ಕೆ ಚಿಂತಪದೆ ಮಂಕುತಿಮ್ಮ ಅಂತ ಡಿ ಜಿಯವರು ಬರೀತಾರೆ ನಾವು ಯಾವಾಗಲೂ ಮಕ್ಕಳ ಮುಂದೆ ಯಾವಾಗಲೂ ಅನ್ಯಾಯ ಇದ್ದೇನೆ ಅನ್ಯಾಯವನ್ನೇ ನಾವು ವೈಭವೀಕರಿಸ್ಕೊಂಡು ಕರೆಸ್ಕೊಂಡು ಯಾವಾಗಲೂ ಅದನ್ನೇ ಮಾತಾಡ್ತಾ ಇದ್ರೆ ಮಕ್ಕಳ ಮನಸ್ಸೇನಾಗುತ್ತೆ ಅನ್ಯಾಯನೇ ಆಗುತ್ತೆ ಯಾವುದೇ ಒಂದು ಮಗುವಿನ ಏಳು ಅಥವಾ ಬೀಳಿಗೆ ಹೆತ್ತ ತಂದೆ ತಾಯಿಗಳೇ ಮೂಲ ಕಾರಣ ನೀವು ಮಾತಾತ್ತಿದ್ರೆ ಪೊಲೀ ಹೆಚ್ಚಿನ ಜನ ಪೊಲೀಸ್ನವರು ಪೊಲೀಸ್ ಪೊಲೀಸ್ನವರು ಏನು ಮಾಡ್ತಾರೆ ಪೊಲೀಸ್ನವರು ಮಕ್ಕಳು ಸಹ ನಾವು ಪೊಲೀಸ್ನವರು ನಾವು ಸಹ ಮನುಷ್ಯರೇ ನಾವು ಮಕ್ಕ ನಮ್ಮಲ್ಲೂ ಮಕ್ಕಳಿರೋರಿಗೆ ನಾವು ನ ಕೇರ್ ತೊಗೊಂಡಿಲ್ಲ ನಾವು ಕೆಟ್ಟದಾಗ ಬಿಹೇವ್ ಮಾಡಿದರೆ ನನ್ನ ಹೋಟೆಲ್ ಹುಟ್ಟರ ಮಗುನೂ ಕೆಟ್ಟದಾಗೇ ಇರುತ್ತೆ ಅದಕ್ಕೆ ಯಾರೂ ಹೊರತಲ್ಲ ಕಾರಣ ಮನುಷ್ಯ ಸಂಘಜೀವಿ ಮನುಷ್ಯ ನೈತಿಕತೆಯನ್ನು ತುಂಬುವಂತಹ ವ್ಯವಸ್ಥೆಗಳಾಗಬೇಕು ತಂದೆ ತಾಯಿಗಳು ಮಕ್ಕಳನ್ನು ಓದಿ ಓದಿ ಅಂಕಕ್ಕೋಸ್ಕರ ಓದಿ ಅಂತಾರೆ ಜ್ಞಾನ ಅನ್ನೋದು ಅಂಕಕ್ಕೋಸ್ಕರ ಓದೋ ಅಂಥದ್ದಲ್ಲ ಜ್ಞಾನ ಅಂತನ್ನೋದು ಅಂಕವನ್ನು ಮೀರಿದಂತಹ ನೈತಿಕತೆಯ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಜೀವನದಲ್ಲಿ ಅನ್ನೋ ಒಂದು ವ್ಯವಸ್ಥೆಗೆ ಇರತಕ್ಕಂಥದ್ದು ಜ್ಞಾನ ಆ ಜ್ಞಾನವನ್ನು ಎಲ್ಲಿ ನಾವು ಗಳಿಸ್ತೇವೆ ಓದೋದ್ರ ಮುಖಾಂತರ ಗಳಿಸ್ತೇವೆ ಆದರೆ ಇವತ್ತು ಓದು ಅನ್ನೋದೇನಾಗಿದೆ ಬಿಸ್ನೆಸ್ ಆಗಿದೆ ಅಂಕ ತೆಗೆದ್ರು ಬುದ್ಧಿವಂತ ಅಂತ ನೈತಿಕತೆ ಇಟ್ಕೊಂಡವನು ವೇಸ್ಟ್ ಅಂತ ಈ ಥರದ ವ್ಯವಸ್ಥೆಯಲ್ಲಿ ನೀವು ಒಳ್ಳೆಯದನ್ನು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಏನಾಗ್ತದೆ ಹೇಗಾಗ್ತದೆ ನಾವು ಒಲೆಯ ಮೇಲೆ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಟು ಅದಕ್ಕೆ ಅಕ್ಕಿಯನ್ನು ಹಾಕಿ ಕೆಳಗಡೆ ಬೆಂಕಿಟ್ಟರೆ ಅನ್ನ ಮಾತ್ರ ಬರ್ತದೆ ಅನ್ನ ಮಾತ್ರ ಬರ್ತದೆ ನಿಮಗೆ ಪಾಯಸ ಅಂದರೆ ಹೇಗೆ ಬರ್ತದೆ ಅಟ್ಲೀಸ್ಟ್ ತಂದೆ ತಾಯಿಯನ್ನುವರು ತಂದೆ ತಾಯಿಯನ್ನು ಒಳ್ಳೆತನನ ಬೆಲ್ಲ ಹಾಕಿದ್ರೆ ತಾನೆ ಅವರಿಗೆ ಮಕ್ಕಳನ್ನು ಅದರಲ್ಲಿ ಮಕ್ಕಳ ಜೀವನದಲ್ಲಿ ಪಾಯಸ ಬರಲಿಕ್ಕೆ ಸಾಧ್ಯ ಇವೆಲ್ಲ ವಾಸ್ತವ ಯಾವತ್ತೂ ಬೇವನ್ನು ಬಿತ್ತಿ ಮಾವನ್ನ ಬೆಳೆಯುವಂತಹ ಒಂದು ಸಾಹಸ ಯಾವತ್ತು ಮಾಡಲಿಕ್ಕೆ ಹೋಗಬಾರ್ದು ಮತ್ತು ಮಕ್ಕಳಿಗೆ ಕಷ್ಟಗಳನ್ನು ತಿಳಿಸ್ತಾ ಹೋಗಬೇಕು ಜೀವನದ ಒಂದೊಂದು ಕ್ಷಣಗಳನ್ನು ಅವರಿಗೆ ಅರ್ಥ ಮಾಡಿಸ್ತಾ ಹೋಗಬೇಕು ಮನುಷ್ಯನ ಜೀವನ ಸುಲಭವಾಗಿ ಸಿಕ್ಕುವಂಥದ್ದಲ್ಲ ಪ್ರತಿಯೊಂದು ಈ ಜಗತ್ತಲ್ಲಿ ಇರತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಪ್ರತಿಯೊಂದು ಪ್ರತಿಯೊಬ್ಬ ವ್ಯಕ್ತಿನೂ ಆ ದೇವರ ಆಶೀರ್ವಾದದಿಂದಲೇ ಹುಟ್ಟಿರುವಂಥವನು ಹುಟ್ಟಬೇಕಾದ್ರೆ ಹತ್ತು ಲಕ್ಷ ಜನದೊಟ್ಟಿಗೆ ಫೈಟ್ ಮಾಡಿ ಹುಟ್ಟಿರುವನು ಹತ್ತು ಲಕ್ಷ ಸ್ಪರ್ಮ್ಸಲ್ಲಿ ಒಂದು ಸ್ಪರ್ಮ ಮಾತ್ರ ತಾಯಿ ಅಂಡಾಣು ಒಳಿಗೆ ಸೇರಿ ಸಂಯೋಗಗೊಂಡು ಒಂದು ಸ್ಪರ್ಮ ಮಾತ್ರ ನನ್ನ ರೂಪದಲ್ಲಿ ಮುಂದೆ ನಿಂತಿದೆ ಅಂತ ಹೇಳಿದ್ರೆ ನಾನು ಹುಟ್ಟಬೇಕಾದ್ರೆ ಹತ್ತು ಲಕ್ಷ ಜನದೊಟ್ಟಿಗೆ ಫೈಟ್ ಮಾಡಿ ಹುಟ್ಟಿರುವಂಥ ಒಂದು ಪುಣ್ಯ ನನಗಿದೆ ಹಾಗಾಗಿ ಇಲ್ಲಿ ಜೀವನದ ಮೂಲ್ಯ ಜೀವನ ಅನ್ನೋದು ಬಹಳ ಪ್ರಾಮುಖ್ಯವಾದ್ದು ಎಲ್ಲದಕ್ಕೂ ಒಂದು ಅರ್ಥ ಇದೆ ಇಲ್ಲಿ ಯಾವುದೂ ಅಲ್ಲ ವ್ಯರ್ಥ ಹಂಗಾಗಿ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಪೋಷಕರು ಮಾದರಿ ಆಗಬೇಕು ಆ ಪೋಷಕರೇ ಪೋಷಕರನ್ನ ನೋಡಿಯೇ ಮಕ್ಕಳು ಬೆಳೆಯುವಂತ ಕ್ರಮ ಇದ್ದಾಗ ತಂದೆ ತಾಯಿಗಳು ಉತ್ತಮರಾಗಿದ್ರೆ ಮಕ್ಕಳು ಉತ್ತಮರಾಗಿರ್ತಾರೆ ಇದು ನನ್ನ ಅಭಿಪ್ರಾಯ